ಯಾಕೆ ಬಲಪಂಥೀಯ ನಿಲುವನ್ನು ತಾಳ್ತಾ ಇದೆಯಾ? ಒಬ್ಬ ಹೋರಾಟಗಾರರನ್ನು ಎಷ್ಟು ಮಟ್ಟಿಗೆ ಈ ನಮ್ಮ ವ್ಯವಸ್ಥೆಯಲ್ಲಿ ಖಾಯಂ ಅವರನ್ನು ಜೈಲಲ್ಲಿ ಕೊಳೆ ಹಾಕುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಭಾಳ ನೋವಾಗುತ್ತೆ. ನಾವು ಕಟ್ಟ ಕಡೆಯ ಆಸೆಯನ್ನು ಇಟ್ಕೊಂಡಿದ್ದು ಉಮರ್ ಖಾಲಿದ್ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಜಾಮೀನು ಸಿಗಬಹುದು ಅನ್ನುವ ಆಸೆಯನ್ನು ಇಟ್ಕೊಂಡಿದ್ದು. ಆದರೆ ಸುಪ್ರೀಂ ಕೋರ್ಟು ಕೂಡ ಇವತ್ತು ಅದನ್ನು ನಿರಾಕರಣೆ ಮಾಡಿದೆ. ಅಂದರೆ ಒಬ್ಬ ಹೋರಾಟಗಾರರನ್ನು ಎಷ್ಟು ಮಟ್ಟಿಗೆ ಈ ನಮ್ಮ ವ್ಯವಸ್ಥೆಯಲ್ಲಿ ಖಾಯಂ ಅವರನ್ನು ಜೈಲಲ್ಲಿ ಕೊಳೆ ಹಾಕುವಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ಭಾಳ ನೋವಾಗುತ್ತೆ, ಸಂಕಟ ಆಗುತ್ತೆ. ಹಾಗಾಗಿ ಇಂಥದ್ರ ವಿರುದ್ಧ ಕೂಡ ಮಾತಾಡಬೇಕಾದ ಮತ್ತು ಟೀಕೆ ಮಾಡಬೇಕಾದ, ಪ್ರಶ್ನೆ ಮಾಡಬೇಕಾದ ಅನಿವಾರ್ಯತೆ ನಮ್ಮೆಲ್ಲರ ಮುಂದೆ ಇದೆ. ನಾನು ನ್ಯಾಯಾಂಗದ ಬಗ್ಗೆ ಆ ಥರದ ವಿಚಾರವನ್ನು ಹೇಳಲಿಕ್ಕೆ ನಾನು ಬಯಸಲ್ಲ. ಆದರೆ ನ್ಯಾಯಾಂಗ ವಸ್ತುಸ್ಥಿತಿಯನ್ನು ಆಧರಿಸಿ ತೀರ್ಪುಗಳನ್ನು ಕೊಡೋದು ವಾಸ್ತವ. ಆದರೆ ಇವತ್ತು ಇಂಥ ಒಬ್ಬ ಹೋರಾಟಗಾರರನ್ನು ಕೂಡ ಯಾಕೆ ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆ ಅವ್ರಿಗೆ ಜಾಮೀನು ಸಿಗ್ತಾ ಇಲ್ಲ ಅನ್ನುವ ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡ್ತಾ ಇದೆ. ಹಾಗಾಗಿ ನ್ಯಾಯಾಂಗ ದಾರಿ ತಪ್ಪಿದೆ ಅಂತ ನಾನು ಹೇಳೋಕ್ಕೋಗಲ್ಲ. ಆದರೆ ಕೆಲವಾರು ವಿಚಾರಗಳಲ್ಲಿ ನ್ಯಾಯಾಂಗ ಒಳ್ಳೆಯ ತೀರ್ಪುಗಳನ್ನು ಕೊಟ್ಟಿದೆ. ಇಲ್ಲಿ ಯಾಕೆ ಬಲಪಂಥೀಯ ನಿಲುವನ್ನು ತಾಳ್ತಾ ಇದೆಯಾ ಅಥವಾ ಎಡಪಂಥೀಯ ನಿಲುವನ್ನು ತಾಳಬೇಕಾಗಿತ್ತಾ ಅನ್ನುವ ವಿಚಾರ ಮುಖ್ಯ ಅಲ್ಲ. ಸತ್ಯದ ಪ್ರತಿಪಾದನೆ ಇದೆಯಲ್ಲ, ವಾಸ್ತವ ಸತ್ಯಗಳನ್ನು ಹೇಳ್ಬೇಕಾದ ವಿಚಾರ ಸಂದರ್ಭದಲ್ಲಿ ನ್ಯಾಯಾಂಗ ಭಾಳ ವಿಶಿಷ್ಟವಾದ ನಿರ್ಧಾರವನ್ನು ಪ್ರಕಟಿಸಬೇಕಾಗುತ್ತೆ ಅನ್ನುವ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೀನಿ.